ಹಾಯ್ ಫ್ರೆಂಡ್ಸ್, ನಮಸ್ತೆ. Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಇವತ್ತಿನ ಜ್ಯೋತಿಷ್ಯ ವಿಚಾರ ಬಂದು 12 ರಾಶಿಗಳಿಗೆ ಮಾನವನ ದೇಹ ವಿಂಗಡಣೆ. ಅಂದರೆ ನಮ್ಮ ಜಾತಕದಲ್ಲಿ ಪ್ರತಿಯೊಂದು ಮನೆಗೂ ಒಂದೊಂದು ಭಾಗ ದೇಹನ ಭಾಗ ಮಾಡ್ಕೊಂಡು ಹೋದರೆ ಯಾವ ಮನೆಗೆ ಯಾವ್ಯಾವ ಭಾಗ ದೇಹದ ಭಾಗ ಡಿವೈಡ್ ಆಗುತ್ತೆ ಅಂತ ಜ್ಯೋತಿಷ್ಯಶಾಸ್ತ್ರದಲ್ಲಿ ಆಲ್ರೆಡಿ ಮಾಡಿಟ್ಟಿದ್ದಾರೆ. ಅಂದರೆ ಲಗ್ನದಿಂದ ತಗೊಂಡಾಗ ನಾವು ಯಾವ ದೇಹ ಯಾವ ಭಾಗವಾಗಿ ವಿಂಗಡಣೆ ಆಗುತ್ತೆ ಮತ್ತು ಈ 12 ರಾಶಿಗಳಲ್ಲಿ ಯಾವ್ಯಾವ ಭಾಗದಲ್ಲಿ ಯಾವ್ಯಾವ ಗ್ರಹಗಳ ತೊಂದರೆ ಇದೆ, ನಮಗೇನಾದರೂ ಆವಾಗ ಆ ದೇಹದಲ್ಲಿ ಸಮಸ್ಯೆ ಕಾಡ್ತಾ ಇದ್ದರೆ, ಸೊ ನಮಗೆ ಇಂಥ ಭಾಗದಲ್ಲಿ ಸಮಸ್ಯೆ ಇದ್ದರೆ ಇಂಥ ಭಾಗದಲ್ಲಿ ಇಂಥ ಗ್ರಹ ಸಮಸ್ಯೆ ಆಗಿದೆ, ಅದಕ್ಕೆ ತಕ್ಕನಾದ ರೆಮಿಡಿ ಅಥವಾ ಏನು ಪೂಜೆ ಪುನಸ್ಕಾರಗಳು ಅಥವಾ ನಾವು ಡಾಕ್ಟರ್ ಹತ್ರ ತೋರಿಸ್ಕೊಳ್ಳೋದಾಗಿರ್ಬೋದು, ಮೆಡಿಸಿನ್ ಆಗಿರ್ಬೋದು, ನಾವು ತಗೊಂಡಾಗ ನಮ್ಗೆ ಈಸಿಯಾಗಿ ಅದೊಂದು ಉತ್ತರ ಸಿಕ್ಬಿಟ್ಟುತ್ತೆ. ಆಗ ಅದಕ್ಕೋಸ್ಕರ ನಿಮ್ಮ ಜಾತಕದಲ್ಲಿ ನೀವು ನೋಡಿಕೊಂಡಾಗ ಏನಾದರೂ ಯಾವ ಭಾಗದಲ್ಲಿ ಸಮಸ್ಯೆ ಇದೆಯೋ ಆ ಭಾಗದ ವಿಚಾರದಲ್ಲಿ ರೆಮಿಡಿ ಮಾಡಿಕೊಂಡ್ರೆ ನಿಮ್ಗೆ ಮುಂದೆ ಆಗೋ ಸಮಸ್ಯೆಗಳು ಮುಂದಕ್ಕೆ ದೂಡ್ಬೋದು ಅಥವಾ ಬಗೆಹರಿಸ್ಕೋಬೋದು. ಹಾಗಾಗಿ ಇಲ್ಲಿ ನೋಡಿ, ಇಲ್ಲಿ ಮಾನವನ ದೇಹನ ಕಾಲಪುರುಷನ ಅಂಗವಿಭಾಗ ಅಂತ ಕರೀತೀವಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಇಲ್ಲಿ 12 ರಾಶಿಗಳಿಗೆ ಮಾನವನ ದೇಹ ಹೇಗೆ ವಿಂಗಡಣೆ ಆಗಿದೆ ಅಂತ ಹೇಳ್ಕೊಡ್ತೀನಿ. ನೋಡಿ, ಯಾವುದೇ 12 ರಾಶಿಯಲ್ಲಿ ಯಾವುದೇ ಲಗ್ನ ಆಗಿರಲಿ, ಲಗ್ನ ಅಂದರೆ ತಲೆ. ನೋಡಿ, ಇದು ಬಂದು ನಾನು ಮಿಥುನ ಲಗ್ನ ತಗೊಂಡಿದ್ದೀನಿ. ಮಿಥುನ ಲಗ್ನ ಅಂತ ಏನಿಲ್ಲ, ಇಲ್ಲಿ ಯಾವುದೇ ಆಗಿರಲಿ, ಮಿಥುನ ಅಥವಾ ಕರ್ಕ, ಸಿಂಹ, ಕನ್ಯಾ ಯಾವುದಾದ್ರೂ ಆಗಿರಲಿ, ಅದು ಲಗ್ನ ಆಗಿರಬೇಕು. ಲಗ್ನ ಆದರೆ ಅಂದರೆ ಒಂದನೇ ಮನೆ, ಒಂದನೇ ಮನೆ ಅಂದರೆ ಲಗ್ನ, ಅದನ್ನು ತಲೆ. ದೇಹದಲ್ಲಿ ಫಸ್ಟ್ ಮನೆ ಬಂದು ಲಗ್ನ ಬಂದು ತಲೆ. ನೋಡಿ, ಇಲ್ಲಿ ಏನಾದರೂ ನಮ್ಮ ಜಾತಕದಲ್ಲಿ ಈ ಲಗ್ನದಲ್ಲಿ ಏನಾದರೂ ತೊಂದರೆ ಇದ್ದರೆ ಅಥವಾ ಲಗ್ನಾಧಿಪತಿ ಕೆಟ್ಟಿದ್ರೆ ಅಥವಾ ಲಗ್ನಕ್ಕೇನಾದರೂ ಅಷ್ಟಮಾಧಿಪತಿನೋ ಆರನೇ ಮನೆ ಅಧಿಪತಿನೋ ಬಂದು ಲಗ್ನದಲ್ಲಿ ಕೂತ್ಕೊಂಡಾಗ ತಲೆಗೆ ಸಂಬಂಧಪಟ್ಟ ಸಮಸ್ಯೆಗಳು ಬರುತ್ತೆ. ತಲೆನೋವಾಗಿರ್ಬೋದು, ತಲೆಗೆ ಹೊಡೆತ ಬೀಳೋದಾಗಿರ್ಬೋದು. ಆರನೇ ಮನೆ ಅಧಿಪತಿ ಏನಾದ್ರು ಆರನೇ ಲಗ್ನದಲ್ಲಿ ಬಂದು ಕೂತ್ಕೊಂಡಾಗ ತಲೆಗೆ ಗಾಯ ಆಗೋದು, ನೀವು ಹೊಡೆದಾಡ್ಬೇಕಾದ್ರೆ ತಲೆಗೆ ಏಟು ಬೀಳೋದು, ಅವ್ರು ನಿಮ್ಗೆ ಹೊಡೆಯೋದು, ಅಥವಾ ನೀವು ಕೆಳಗಡೆ ಬಿದ್ದು ತಲೆ ಏಟು ಬೀಳೋದು, ಈ ಥರ ಸಮಸ್ಯೆಗಳಾಗುತ್ತೆ. ಅಷ್ಟಮಾಧಿಪತಿ ಬಂದರೆ ತುಂಬ ಸೀರಿಯಸ್ ಆಗೋ ಚಾನ್ಸಸ್ ಇರುತ್ತೆ ತಲೆ ಈ ಲಗ್ನದಲ್ಲಿ ಕೂತ್ಕೊಂಡ್ರೆ. ಅಥವಾ ಲಗ್ನಾಧಿಪತಿ ಏನಾದರೂ ಹೋಗಿ ಅಷ್ಟಮಾಧಿಪತಿ ಎಂಟನೇ ಮನೆಯಲ್ಲಿ ಕೂತ್ಕೊಂಡ್ರೆ, ಲಗ್ನಾಧಿಪತಿ ಹೋಗಿ ಎಂಟನೇ ಮನೆಯಲ್ಲಿ ಕೂತ್ಕೊಳ್ಳೋದು, ಅಥವಾ ಜಾತಕದಲ್ಲಿ ಲಗ್ನಾಧಿಪತಿ ಹೋಗಿ ಆರನೇ ಮನೆ ಅಧಿಪತಿ ಜೊತೆ ಕೂತ್ಕೊಳ್ಳೋದು, ಆದರೆ ನಿಮಗೆ ತಲೆಗೆ ಸಂಬಂಧಪಟ್ಟ ತಲೆನೋವಾಗಿರ್ಬೋದು, ಮೈಗ್ರೇನ್ ಆಗಿರ್ಬೋದು, ತಲೆಯಲ್ಲಿ ಡ್ಯಾಂಡ್ರಫ್ ಬೀಳೋದಾಗಿರ್ಬೋದು, ತಲೆ ಕೂದಲು ಕಡಿಮೆ ಆಗೋದಿರ್ಬೋದು, ತಲೆ ಕೂದಲು ಉದುರೋದು ಇರ್ಬೋದು, ತಲೆಗೆ ಏಟು ಬೀಳೋದಾಗಿರ್ಬೋದು, ಈ ಎಲ್ಲ ಸಮಸ್ಯೆಗಳು ಲಗ್ನದಿಂದ ನೋಡ್ಕೋಬೇಕು ನೀವು. ತಲೆಗೆ ಸಂಬಂಧಪಟ್ಟಿದ್ದಕ್ಕಂಥ ಈ ಲಗ್ನಾಧಿಪತಿ ಕೆಟ್ಟರೆ ಅಥವಾ ಲಗ್ನಕ್ಕೇನಾದರೂ ಅಷ್ಟಮ ಮತ್ತೆ 12 ಅಥವಾ 6ನೇ ಮನೆ ಅಧಿಪತಿಗಳು ಬಂದು ಕೂತ್ಕೊಂಡ್ರೆ ಈ ತಲೆಗೆ ಸಂಬಂಧಪಟ್ಟಿದ್ದ ಎಲ್ಲ ಸಮಸ್ಯೆಗಳು ಬರುತ್ತೆ. ಅದಕ್ಕಾಗಿ ತಲೆ ಕೂದಲಿಗೆ ಸಂಬಂಧಪಟ್ಟಿದ್ದು, ತಲೆಗೆ ಸಂಬಂಧಪಟ್ಟಿದ್ದ ಎಲ್ಲ ವಿಚಾರಗಳು ಲಗ್ನದಿಂದ ನೋಡಿ ತಿಳ್ಕೊಬೋದು ನಾವು. ಎರಡನೇ ಮನೆ ಬರೋ ವಿಚಾರಕ್ಕೆ ಬರೋದಾದರೆ ನೋಡಿ, ಲಗ್ನದಿಂದ ಎರಡನೇ ಮನೆ ಬಂದು ಮುಖದ ಮನೆ, ಮುಖ, ತಲೆ ಆಯಿತು ಮೊದಲನೇ ಮನೆ, ಎರಡನೇ ಮನೆ ಮುಖ, ಬಾಯಿ, ಮುಖದಲ್ಲಿ ಸಂಪೂರ್ಣ ಬಾಯಿ, ಅದರಲ್ಲೂ ಮುಖದಲ್ಲಿ ಕಣ್ಣು ಮೂಗು ಎಲ್ಲ ಇದ್ರೆ ಅದೆಲ್ಲ ಬರೋದಿಲ್ಲ, ಇಲ್ಲಿ ಮುಖ ಬರುತ್ತೆ, ಮುಖದಲ್ಲಿ ಬಾಯಿ ಬರುತ್ತೆ. ಹಾಗಾಗಿ ಎರಡನೇ ಮನೆ ನಾವು ಮುಖನ ಮತ್ತು ಮುಖದಲ್ಲಿ ಬಾಯಿನ ಪ್ರತಿಬಿಂಬಿಸ್ತದೆ ಇಲ್ಲಿ. ಏಕೆಂದರೆ ಇಲ್ಲಿ ಬಾಯಿ ಮುಖಾಂತರ ನಾವು ಊಟನ ಆಹಾರ ಸೇವನೆ ಮಾತಾಡ್ತೀವಲ್ಲ, ಮಾತು, ಮುಖ, ಬಾಯಿ, ಮಾತು ಮತ್ತು ಬರವಣಿಗೆ, ಕೆಲವೊಂದೆಲ್ಲ ಇನ್ನೂ ಬೇರೆ ಬೇರೆ ಬರುತ್ತೆ. ಇದು ದೇಹದ ವಿಚಾರದಲ್ಲಿ ಬಂದರೆ ಮುಖದಲ್ಲಿ ಬಾಯಿ ವಿಚಾರಕ್ಕೆ ಬಂದಾಗ ಈ ಎರಡನೇ ಮನೆ ಪ್ರತಿನಿಧಿಸುತ್ತೆ. ಸೊ ನಮಗೇನಾದರೂ ಎರಡನೇ ಮನೆ ಗ್ರಹದಲ್ಲಿ ತೊಂದರೆ ಬಂತು ಅಂದರೆ, ಎರಡನೇ ಮನೆ ಅಧಿಪತಿ ಎಲ್ಲಾದರೂ ಕೆಡ್ತು ಅಂದರೆ, ಎರಡನೇ ಮನೆ ಅಧಿಪತಿ ಎಲ್ಲಾದರೂ ಕೆಟ್ಟ ಜಾಗದಲ್ಲಿ 8ರಲ್ಲೋ 12ರಲ್ಲೋ ಎಲ್ಲಾದರೂ ಕೂತ್ಕೊಂಡಿದೆ ಅಥವಾ ಶತ್ರು ಗ್ರಹಗಳ ಜೊತೆ ಇದ್ದು ಅಂದರೆ ಎರಡನೇ ಮನೆಗೆ ಸಂಬಂಧಪಟ್ಟಿದ್ದು ದೋಷ ಬರುತ್ತೆ. ಆಗ ಖಂಡಿತವಾಗ ನಾವು ಆ ಸಮಸ್ಯೆನ ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ ಅದಕ್ಕೆ ಬೇಕಾದ ಪರಿಹಾರ ನಾವು ಅವಾಗ ಮಾಡ್ಕೋಬೋದು ನೋಡಿಕೊಂಡು. ಇನ್ನು ಎರಡನೇ ಮನೆಯಲ್ಲಿ ಕೆಟ್ಟ ಗ್ರಹಗಳು ಬಂದು ಕೂತ್ಕೊಂಡ್ರೆ ನೋಡಿ, ಯಾವುದಾದ್ರೂ 8ನೇ ಮನೆ ಅಧಿಪತಿನೋ 6ನೇ ಮನೆ ಅಧಿಪತಿ ಎರಡರಲ್ಲಿ ಬಂದು ಕೂತ್ಕೊಂಡ್ರೆ ಅವ್ರ ಬಾಯಲ್ಲಿ ತುಂಬ ಕೆಟ್ಟ ಪದಗಳೇ ಬರ್ತಾ ಇರ್ತದೆ, ಕೆಟ್ಟ ಕೆಟ್ಟದಾಗ ಮಾತಾಡ್ತಾ ಇರ್ತಾರೆ. ಇವೆಲ್ಲ ಒಂದು ಕೆಟ್ಟ ಚಾಳಿ ಇರುತ್ತೆ ಅವ್ರಿಗೆ. ಎರಡನೇ ಮನೆ ಭಾಗ ಅಂದರೆ ಬಾಯಿ ಆಗಿರೋ ಕಾರಣ ಆ ಬಾಯಲ್ಲಿ ಬರ್ತಕ್ಕಂಥ ಮಾತು, ಕೆಟ್ಟ ಪದಾರ್ಥ ತಿನ್ನೋದು, ಕೆಟ್ಟ ಕೆಟ್ಟ ಪದಾರ್ಥ ತಿನ್ನೋದು, ಸೇವಿಸೋದು, ಇದೆಲ್ಲ ಎರಡನೇ ಭಾವನೆ ಕೆಡೋದ್ರಿಂದ ಆಗೋ ಪ್ರಭಾವ ಇದು. ಇದು ನೆಕ್ಸ್ಟು ಮೂರನೇ ಮನೆಗೆ ಬರೋದಾದರೆ ಕತ್ತು, ಕಂಠ ಅಂತೀವಲ್ಲ, ಕತ್ತು ಮತ್ತು ಭುಜಗಳು. ಕತ್ತು ಮತ್ತು ಭುಜ ಎರಡನ್ನು ಮೂರನೇ ಮನೆ ಪ್ರತಿನಿಧಿಸುತ್ತೆ. ನಮಗೇನಾದರೂ ಕತ್ತಲ್ಲಿ ಸಮಸ್ಯೆ ಬರ್ತಾ ಇದೆ, ಭುಜಲ್ಲಿ ಸಮಸ್ಯೆ ಇದೆ, ಮೂರನೇ ಜಾತಕದಲ್ಲಿ ಮೂರನೇ ಮನೆ ಕೆಟ್ಟಿರುತ್ತೆ ಅಂತ ಅರ್ಥ. ಮೂರನೇ ಮನೆ ಅಧಿಪತಿ ಕೆಟ್ಟಿರ್ತಾನೆ, ಮೂರನೇ ಮನೆಯಲ್ಲಿ ಯಾವುದಾದ್ರು ಕೆಟ್ಟ ಗ್ರಹ ಬಂದು ಕೂತಿರುತ್ತೆ, ಅದನ್ನು ನೋಡ್ಕೋಬೇಕು ನಾವು, ಪರಿಹಾರ ಮಾಡ್ಕೋಬೇಕು ನೋಡಿಕೊಂಡು. ಇನ್ನು ನಾಲ್ಕನೇ ಮನೆ ಬಂದು ಎದೆ. ನಮ್ಮ ಜಾತಕದಲ್ಲಿ ನಾಲ್ಕನೇ ಮನೆಯಲ್ಲಿ ಒಳ್ಳೆಯ ಮನೆಯಲ್ಲಿ ಒಳ್ಳೆ ಗ್ರಹ ಇದ್ದರೆ ಎದೆಗೆ ಸಂಬಂಧಪಟ್ಟಿದ್ದ ಎಲ್ಲ ರೀತಿ ತೊಂದರೆಗಳು ನಿವಾರಣೆ ಆಗುತ್ತೆ. ಒಳ್ಳೆಯ ಎದೆ, ಒಳ್ಳೆಯ ಎದೆ ಬಲ, ಬಾಹುಬಲ ಎಲ್ಲ ಚೆನ್ನಾಗಿರುತ್ತೆ. ಎದೆಗೆ ಸಂಬಂಧಪಟ್ಟಿದ್ದ ಮನೆ ಏನಾದರೂ ಕೆಡ್ತು ಅಂದರೆ ಗ್ರಹನೋ ಅಥವಾ ಬೇರೆ ಅಷ್ಟಮಾಧಿಪತಿ ಗ್ರಹನೋ ಆರನೇ ಮನೆ ಅಧಿಪತಿ ಗ್ರಹನೋ ನಾಲ್ಕನೇ ಮನೇಲಿ ಬಂದು ಕೂತ್ಕೊಂತು ಅಂದರೆ ಆವಾಗ ನಾವು ಎದೆಗೆ ಸಂಬಂಧಪಟ್ಟಿದ್ದ ಸಮಸ್ಯೆಗಳನ್ನ ಅನುಭವಿಸ್ಬೇಕಾಗುತ್ತೆ. ಎದೆಯಲ್ಲಿ ಅಷ್ಟೊಂದು ಡೆವಲಪ್ಮೆಂಟ್ ಇರೋದಿಲ್ಲ. ನೆಕ್ಸ್ಟು ಐದನೇ ಮನೆ ಬಂದು ಹೊಟ್ಟೆ. ನಾವು ಜಾತಕದ ಲಗ್ನದಿಂದ ಐದನೇ ಮನೆ ಬಂದು ಹೊಟ್ಟೆ ಭಾಗನ ಪ್ರತಿನಿಧಿಸುತ್ತದೆ. ಹಾಗಾಗಿ ಜಾತಕದಲ್ಲಿ ಐದನೇ ಮನೆ ಅಧಿಪತಿನೋ ಎಲ್ಲಿದ್ದಾರೆ ನೋಡ್ಕೋಬೇಕು, ಐದನೇ ಮನೆಯಲ್ಲಿ ಯಾವ ಗ್ರಹ ಇದೆ ಅಂತ ನೋಡ್ಕೋಬೇಕು. ಇಲ್ಲೇನಾದರೂ ಬೇರೆ ಬೇರೆ ಗ್ರಹಗಳು ಅಷ್ಟಮಾಧಿಪತಿನೋ ಆರನೇ ಮನೆ ಅಧಿಪತಿನೋ ಶತ್ರುಗ್ರಹ ಬಂದು ಕೂತ್ಕೊಂಡಾಗ ಮತ್ತು ಐದನೇ ಮನೆ ಅಧಿಪತಿ ಕೆಡ್ತು ಅಂದರೆ ಹೊಟ್ಟೆಗೆ ಸಂಬಂಧಪಟ್ಟಿದ್ದ ಕಾಯಿಲೆಗಳು, ಹೊಟ್ಟೆಗೆ ಸಂಬಂಧಪಟ್ಟಿದ್ದ ಆಪರೇಷನ್ನು, ಹೊಟ್ಟೆಗೆ ಸಂಬಂಧಪಟ್ಟಿದ್ದು ಏನೇ ಒಂದು ತೊಂದರೆಗಳಿದ್ರು ಗೊತ್ತಾಗ್ಬಿಡುತ್ತೆ. ಇದು ನೋಡ್ಕೋಬೇಕು. ಹೊಟ್ಟೆ ಐದನೇ ಮನೆ ಸಂಬಂಧಪಟ್ಟಿದ್ದ ಗ್ರಹ ಚೆನ್ನಾಗಿದ್ರೆ ಆ ದೋಷ ನಿವಾರಣೆ ಆಗ್ಬಿಡುತ್ತೆ. ಇನ್ನು ಜಾತಕದ ಕುಂಡ್ಲಿಯಲ್ಲಿ ಆರನೇ ಮನೆ ಬಂದು ಸೊಂಟ. ಸೊ ಸೊಂಟ ಮನುಷ್ಯನಿಗೆ ಎಷ್ಟು ಮುಖ್ಯ ಅಂದರೆ ಎಲ್ಲದಕ್ಕೂ ಆ ಮಿಡಲ್ ಪಾಯಿಂಟೇ ಸೊಂಟ. ಸೊ ಈ ಆರನೇ ಮನೆ ಅಧಿಪತಿ ಸೊಂಟಕ್ಕೆ ಸಂಬಂಧಪಡೋದ್ರಿಂದ ಆರನೇ ಮನೆ ಅಧಿಪತಿ ಜಾತಕದಲ್ಲಿ ತುಂಬ ಇಂಪಾರ್ಟೆಂಟು. ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ತುಂಬ ಒಳ್ಳೆಯದಾಗುತ್ತೆ. ಇನ್ನು ಏಳನೇ ಮನೆ ಅಧಿಪತಿ ಬಂದು ಗುಪ್ತಾಂಗ, ಮರ್ಮಾಂಗ ಅಂತೆಲ್ಲ ಕರಿತೀವಲ್ಲ, ಹಾಗೆ ನಮ್ಮ ಒಂದು ಜನನೇಂದ್ರಿಯ ಅಂತ ಏನಂತೀವಿ, ಆ ಜನನೇಂದ್ರಿಯನೇ ಏಳನೇ ಮನೆ. ಸೊ ನಮ್ಮ ಜಾತಕದಲ್ಲಿ ಏಳನೇ ಮನೆ ಎಷ್ಟು ಶುದ್ಧವಾಗಿರುತ್ತೋ, ಎಷ್ಟು ಬಲಾಢ್ಯವಾಗಿರುತ್ತೋ ಅಷ್ಟು ನಾವು ಈ ಗುಪ್ತಾಂಗ ಅಥವಾ ಜನನೇಂದ್ರಿಯಗಳು ನಮಗೆ ಎಷ್ಟು ಶುದ್ಧವಾಗಿ ಅಷ್ಟೇ ಆರೋಗ್ಯವಾಗಿ ಯಾವುದೇ ತೊಂದರೆ ಇಲ್ದಿರ, ದೌರ್ಬಲ್ಯಗಳಿಲ್ದಿರ ನಾವು ಇರುತ್ತೆ ಅಂತ ನೋಡ್ಕೋಬೋದು. ಅಥವಾ ಸಪ್ತಮಕ್ಕೆ ಏನಾದರೂ ತೊಂದರೆ ಇದ್ದರೆ, ಗ್ರಹ ತೊಂದರೆ ಇದ್ದರೆ, ಸಪ್ತಮಾಧಿಪತಿ ಕೆಟ್ಟೋಗಿದ್ರೆ ಇಲ್ಲಿ ನಾನಾ ಥರ ಸಣ್ಣ ಪುಟ್ಟ ಸಮಸ್ಯೆಗಳು, ಕಾಯಿಲೆಗಳು ಬರೋ ಚಾನ್ಸಸ್ ಇರುತ್ತೆ. ಅದನ್ನು ನೋಡ್ಕೊಂಡು ನಾವು ಬಗೆಹರಿಸ್ಕೋಬೇಕು. ಆರಾಮಾಗಿ ತಿಳ್ಕೊಬೋದು. ಜಾತಕದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಆಟೋಮೆಟಿಕ್ ಕಂಡು ಹಿಡ್ಕೊಬೋದು ನಾವು.
ಇನ್ನು ನೆಕ್ಸ್ಟ್ ಬಂದು 8ನೇ ಮನೆ ಪೃಷ್ಠಭಾಗ, ಹಿಂಭಾಗ ಅಂತಲೇ ಹೇಳ್ತೀವಿ. ಅಂದರೆ ನಾವು ಇದು ಜನನಿ ಅಂದರೆ ಮುಂಭಾಗ, ರೀಸಸ್ ಮಾಡೋ ಜಾಗ, ಪೃಷ್ಠಭಾಗ ಅಂದರೆ ಮೋಷನ್ ಹೋಗೋ ಜಾಗ, ಹಿಂಭಾಗ, ಪೃಷ್ಠಭಾಗ. ಸೊ ಇಲ್ಲಿ ಅಷ್ಟೇ ನಮಗೆ ಏನಾದರೂ ಪೈಲ್ಸ್ ಎಲ್ಲ ಬರುತ್ತಲ್ಲ, ಇದೇ ಮನೆಯಿಂದ ನೋಡಬೇಕಾಗಿರೋದು ನಾವು. ಯಾರಿಗಾದರೂ ಪೈಲ್ಸ್ ಸಮಸ್ಯೆ ಬರೆದ್ರೆ 8ನೇ ಮನೆ ಕೆಟ್ಟಿರುತ್ತೆ ಅಂತ ಲೆಕ್ಕ. ಆವಾಗ ನಾವು 8ನೇ ಮನೆ ಅಧಿಪತಿ ಎಲ್ಲಿದ್ದಾನೆ, 8ನೇ ಮನೆ ಯಾವ ಗ್ರಹ ಇದೆ ಎಲ್ಲ ನೋಡಿಕೊಂಡಾಗ ಈ ಒಂದು ಭಾಗದ ಸಮಸ್ಯೆಗಳೆಲ್ಲ ಕಂಡುಹಿಡ್ಕೊಬೋದು ನಾವು. ಇನ್ನು ನೆಕ್ಸ್ಟ್ ಬಂದು 9ನೇ ಮನೆ ತೊಡೆ. ನಮ್ಮ 9ನೇ ಮನೆ ಜಾತಕದಲ್ಲಿ 9ನೇ ಮನೆ, ರಾಶಿ ಕುಂಡಲಿ 9ನೇ ಮನೆ ತೊಡೆಯನ್ನು ಪ್ರತಿನಿಧಿಸುತ್ತದೆ. ಇಲ್ಲಿ ಗ್ರಹ ಚೆನ್ನಾಗಿದ್ದರೆ ತೊಡೆ ಭಾಗ ಬಲಿಷ್ಠವಾಗಿರುತ್ತೆ. ನೆಕ್ಸ್ಟ್ ಇನ್ನು 10ನೇ ಮನೆ ಬಂದು ಮೊಣಕಾಲು, ಮೊಣಕಾಲು ಚಿಪ್ಪುಗಳು ಅಂತೀವಲ್ಲ, ಮೊಣಕಾಲು ಇದು. 10ನೇ ಮನೆ ಗ್ರಹ ಚೆನ್ನಾಗಿರಬೇಕು, 10ನೇ ಮನೆಯಲ್ಲಿ ಬಂದು ಇರ್ತಕ್ಕಂಥ ಗ್ರಹನೂ ಚೆನ್ನಾಗಿರಬೇಕು, 10ನೇ ಮನೆಗೆ ಒಳ್ಳೆ ದೃಷ್ಟಿನೂ ಇರಬೇಕು. ಆವಾಗ ಮೊಣಕಾಲು ತುಂಬ ಬಲಿಷ್ಠವಾಗಿರುತ್ತೆ. 80-90 ವರ್ಷ ಆದರೂ ಮೊಣಕಾಲು ಕೆಡೋದಿಲ್ಲ. ಇನ್ನು ನೆಕ್ಸ್ಟು 11ನೇ ಮನೆ ಬಂದು ಮೀನುದಂಡ, ಮೊಣಕಾಲಿಂದ ಕೆಳಕ್ಕೆ ಬರುತ್ತಲ್ಲ ಅದು ಮೀನುದಂಡ ಅಂತೀವಿ. ಆ ಮೊಣಕಾಲಿಂದ ಕೆಳಭಾಗನೇ ಆ ಮೀನುದಂಡ 11ನೇ ಮನೆ. ಈ ಮನೆ ಅಧಿಪತಿ ಎಷ್ಟು ಚೆನ್ನಾಗಿರುತ್ತೋ ಅಥವಾ ಈ ಮನೆಗೆ ಬೇರೆ ಗ್ರಹ ಬಂದರೂ ಎಷ್ಟು ಚೆನ್ನಾಗಿರುತ್ತೋ, ದೃಷ್ಟಿಲೆಲ್ಲ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ಚೆನ್ನಾಗಿ ಈ ಮನೆ ಚೆನ್ನಾಗಿರುತ್ತೆ. ಅವೆಲ್ಲ ಚೆನ್ನಾಗಿದ್ದರೆ. ಈ ಮನೆ ಅಧಿಪತಿ ಕೆಟ್ಟ ಅಂದರೆ ಈ ಮನೆಗೆ ಏನಾದರೂ ಕೆಟ್ಟ ದೃಷ್ಟಿ ಬೀಳ್ತು ಅಂದರೆ ಈ ಭಾಗದಲ್ಲಿ ಸಮಸ್ಯೆಗಳಾಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಇನ್ನು ಲಾಸ್ಟ್ ಬಂದು 12ನೇ ಮನೆ ಪಾದ. ಸೊ ಪಾದಕ್ಕೆ ಎಂಡಾಗುತ್ತೆ. 12ನೇ ಮನೆ ಅಧಿಪತಿ ಎಲ್ಲಾದರೂ ಕೆಟ್ಟ ಸ್ಥಾನಗಳಿದ್ದ ಅಥವಾ 12ನೇ ಮನೆ ಅಧಿಪತಿ ಜೊತೆ ಶತ್ರುಗಳು ಬಂದು ಕೂತ್ಕೊಂಡಾಗ ಪಾದದಲ್ಲಿ ಗಾಯ ಆಗೋದು, ಪಾದದ ಏನಾದ್ರು ತೊಂದರೆ ಆಗೋದು, ಇವೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನೋಡ್ಕೋಬೇಕು ಯಾವ್ಯಾವ ಮನೆ ಅಧಿಪತಿಗಳು ಎಲ್ಲಿದ್ದಾರೆ, ಯಾವ ಮನೆಗೆ ಏನು ತೊಂದರೆ ಇದೆ, ಯಾವ ಮನೆ ಅಧಿಪತಿ ಉಚ್ಚ ಸ್ಥಾನದಲ್ಲಿದ್ದಾನೆ, ಅವೆಲ್ಲ ನೋಡ್ಕೊಂಡಾಗ ಯಾವ ಭಾಗ ಬಲಿಷ್ಠವಾಗಿದೆ, ಯಾವ ಭಾಗ ತೊಂದರೆಯಲ್ಲಿದೆ, ಯಾವ ಭಾಗ ವೀಕ್ ಆಗಿದೆ ಅಂತ ಆಟೋಮೆಟಿಕ್ ನಾವು ಕಂಡುಹಿಡ್ಕೋಬೋದು. ಇದು ಇವತ್ತಿನ ವಿಚಾರ ಹೇಳಿದ್ರೆ ನಿಮ್ಮ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಮಾಡಿ. ಆಮೇಲೆ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಆನ್ ಮಾಡ್ಕೊಳ್ಳಿ. ನಾಳೆ ಒಂದು ಒಳ್ಳೆ ವಿಚಾರದೊಂದಿಗೆ ನಿಮ್ಗೆ ವಿಡಿಯೋ ತಂದು ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಇಷ್ಟ ಲೈಕ್ ಮಾಡಿ, ನಿಮ್ಮ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ ಗೆಳೆಯರೆ, ಒಳ್ಳೆಯದಾಗಲಿ.